ಕೈಯ ತುಂಬ್ಯಾರ ಮೋರ ಮತ್ತೆ ಬಳಿಯ ಕೈಯ ತುಂಬ್ಯಾರ ಮೋರ. ದೇವರೆಲ್ಲಮ್ಮ ತಾವ ಕುಶಲ ಹರ ಮೋರ, ತಾಯಿ ಜಗದಂಬ ತಾವ ಕುಶಲ ಹರ ಮೋರಮ. ಆ ದೇವರೆಲ್ಲಮ್ಮ ತಾವ ಕುಶಲ ಹರ ಮೋರ, ತಾಯಿ ಜಗದಂಬೆ ತಾವ ಕುಶಲ ಹರ.
ಏ ತಂಗಿ, ಎಲ್ಲಿ ಹೋದ್ಯಾ?
ಯಾಕ? ಹಾ, ಯಾಕ ಮತ್ತಾಕ ಬಂದಿ?
ಆ ನಾ ಆದಿ ಕೂಡ ನಿನ್ನ ಮನೆಗೆ ಬರೋತ್ನಾಗ
ಹ್ಮ್,
ಹಾಂಟನಿ ಪೀಳಿ ಸರಿಗೆ ಜಗತ್ತಾವು.
ಅವ್ವ, ನೀ ಯಾಕ ಒಬ್ಬರ ಕೈ ಕೊಟ್ಟಿ ಸರಗ?
ಇಲ್ಲ, ನಿನ್ನ ನಾ ನೆಲ ನೋಡಿ ಬರೋತ್ನಾಗ ಹಿಂದಿ ಬೆನ್ನತ್ತಿ ಜಗತ್ತಾವು.
ಹ್ಮ್, ಹಂಗ ಹಂಗ ಮುತ್ತೈದ ಹೆಣ್ಮಗಳು ನಾಚ್ತೀನಿ ಬ್ಯಾರೆ. ಹ್ಞೂ ನೀ ಅಲ್ಲಿರ್ದು ಎಲ್ಲ ಸರಗ ಮುಟ್ಕೊಂಡ್ ಬರ್ತಿರ್ಬೇಕು.
ಹ್ಞೂನವ್ವ, ಹ್ಞೂ, ನಾ ಮರ್ಯಾದಿಸ್ತ ಹೆಣ್ಮಗಳು ಯವ್ವ. ಮೊದಲು ತಂಗಿ, ತಾಯವ್ರಿಗೆ ಹೆಸರಾಗ್ಯದ?
ಹ್ಞೂ ಯವ್ವ. ಆ ಮತ್ತ ಅದಕ್ಕೆ ಬಂದಿ ನೀ ಏನಿ ಬಡ್ಕೋರಿ ನಿಂದ ನಿನಗ್ ತರಕಿರ್ಲ.
ಇಲ್ಲ, ನಿನ್ನ ತಾಯಿ ಸುದ್ದಿಗೆ ಬಂತೀನಿ.
ತಾಯಿ ಸುದ್ದಿಗೆ ಬರ್ಲಕ್ಕವ. ಆ ತಾಯಿ ತಾಯಿ ಸುದ್ದಿ ಮಾಡ್ಕೋತಾಳ, ನಿಂದ ನೀ ಮಾಡ್ಕೋಲ್ಲ.
ಹ್ಮ್
ಹಾ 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 ಮಣ್ಣು. ಹ್ಞೂ ಹ್ಞೂ ಸಾವಕಾಸ. ಇದಕ್ಕೆ ಯಾನ ಅಬ್ರಿ ಅಬ್ರಿಗಡ್ ಹೆಂಗಸ ಅದತ್ತೇನು ಬೇಸರಾಗ ಅಂದಿ.
ಹೆಸರಾಗದ?
ಎರಡ್ರಾಗ ಅದೇವ, ಎರಡ್ರಾಗ.
ಎರಡ್ರಾಗದ.
ಹ್ಞೂ ಓ
ಏ ತಂಗಿ, ನನಗೂ ಅಲ್ಲಿಗೆ ಬಂದದ.
ಐ ಚಲೋ ಆಯ್ತವ, ಚಲೋ ಆಯ್ತು ನಿನಗೂ ಅಲ್ಲಿ. ಹಾ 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 ಯಾನ ಅಬ್ರಿಗಡ್ ಹೆಂಗಸ್ ಗಂಟು ಬಿತ್ತ.
ತಂಗಿ, ತಾಯವ್ರ ಯಾಡ್ರಾಗ ಏನ್ ಬಗ್ಸ್ಯಾರ?
ವಾ ತಾಯವ್ರ ಎರಡ್ರಾಗ ಯಾರು ಮುಗಿಸ್ತಾರಂದಿ? ಅಡ್ಡಿ ಬಳಿ ಬಗ್ಸ್ಯಾರ ಅವರು.
ಅವ್ವ,
ಹ್ಮ್,
ನಾನು ಬಗ್ಸಿ ನಾನಿನ ಎತ್ತಿನ ಗಾಡಿ ಗಡ್ಡಿ ಬಲಿಯ.
ನೀ ಏನ್ ಬಗ್ಸ?
ಆ ಮೊಡಲ ಹರಿಯ ತಿಳಿಯ ನೆರ ಹರ ಮೋರ, ಮೊಡಲ ಹರಿಯ ತಿಳಿಯ ನೆರ ಹರ ಮೋರ. ಮೊಡಲ ಏರಿ ತೇರ ತಾಯವ ಹರ ಮೋರ, ದೇವರೆಲ್ಲಮ್ಮ ಮನದ ಹರ ಮೋರ, ಕೊಡದೆ ನಂದಳೆ ಮನದ ಹರ ಮೋರ. ಆ ಕೊಡದೆ ನಂದಳೆ ಮನದ ಹರ ಮೋರ, ಕೊಡದೆ ನಂದಳೆ ಮನದ ಹರ ಮೋರ.
ಒಂಬತ್ತ ಸೀರೆ.
ಹಾ ಹಾ ಬಾರಿ ಈ ಕಡೆ. ಹಂಗ್ಯಾಕ
ಅದ ಹಂಗೆ ಅಲ್ಗಾಡ್ತದ
ಇದು ನೆರವ ಏನ್ ಹೊಂಟಂಗ ಹಂಗೆ ಹೊಂಟಿದ್ದೀನಿ, ಕಾಳು ಎಳ್ದಾಡ್ಕೊತು.
ತಂಗಿ.
ಹೋಯವ
ಮತ್ ಬಂದೀನಿ,
ನೀನೇ ಬಂದಿದೆ ಮತ್ತ.
ಹೋಗಿ ಬರ್ತೇನ್ರಿ ತಬಲಾ ಮಾಸ್ತರ.
ಹೋಗಿ ಬರ್ರಿ ಉಮಾಶ್ರೀ ಅವ್ರ.
ಯವ್ವ ನನ್ನ ಹಾಂಟಿಯ ಉಮಾಶ್ರೀ ಹೋಗಿ ಬರ್ತೇನ್ರಿ ಪೇಟೆ ಮಾಸ್ತರ.
ಹೋಗಿ ಬರ್ರಿ ಸೋನಿಯಾ ಗಾಂಧಿ ಅವ್ರ.
ಮೂಕ ಐತಿ ಅದು, ಮೂಕ ನನ್ನ ಹಾಂಟಿಯ, ಮೂಕ ನನ್ನ ಹಾಂಟಿಯ. ಟಾಟಾ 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 ಟಾಟಾ.
ಜಂಪರ್ ಏನ್ ಚಂದ ಹೊಲ್ಸ್ಯಾರ. ಅವನೇ ನಮ್ಮ ಅಮ್ಮ.
ನಮ್ಮ ಅಕ್ಕ ಹಂಗ್ಯಾಕ್ ಮಾಡ್ತು ನನ್ನ ಹಾಕಿ
ತಂಗಿ
ಅಲ್ಲೇ ತಂಗಿ ಅದೇನ ಬಾಯ ಮಣ್ಣು ನೋಡ ಮುದುಕ್ ನಿನಗೆ ನೋಡ್ಲತ್ತದ. ಎಲ್ಲ ಪ್ಯಾರ್ಕೊಂಡು ಹರಿಗಾಡ್ಕೊತ ತಿರುಗ್ತಿ, ನಿನಗೆ ಹೆಂಗ ತತ್ತರಿ ಯಾರು ತಿರ್ಗಾಕ ಬರುತ್ತೀನಿ.
ಅಯ್ಯ ನೋಡ್ ನಮ್ಮ ಅಂಬಾವತಿ ಹೆಂಗ್ ಕೂತಾಳ ಓಡ್ನಿ ಹೊತ್ಕೊಂಡು.
ಹ್ಮ್ ಮತ್ತ ನಿಂದೆ ನೋಡ್ಲತ್ತಳ.
ಹ್ಮ್ ನನ್ಗೆ ಹೇಳ್ಯಾಳ ನನ್ಗೆ ಹೇಳ್ಯಾಳ ನಮ್ಮ ಅತ್ತೆ ಅಂಬಾವತಿ ಅಲ್ಲಿ ಓಡ್ನಿ ಹೊತ್ಕೊಂಡ್ ಕೂತಾಳ.
ಹಾ ಯಾನತ ಯಾನ್ ಕೇಳಿದಳು? ಅವ್ವ
ಹೇಳಿದಳು ಶಶಿಬಾಯಿ.
ಹ್ಮ್ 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 ಒಳ್ಳೆ ಚಂದ ಕರ್ದಾಳ.
ಹ್ಮ್ ಅಯ್ಯ ನಾ ಚಲೋ ಊರಿಗೆ ಕೊಟ್ಟನೇವ ನಮ್ಮ ಅಪ್ಪ.
ಹ್ಮ್ ಒಳ್ಳೆ ಮಾಯಾಳಿನ ಮ್ಯಾಗ. ಹ್ಮ್ ಹಾ ಒಳ್ಳೆ ಊರ್ ತಳಕದ ನೀವ್ ಯಾರ್ಕಿದ್ದೇನು?
ಯವ್ವ ಇದು ಭಾಳ ಚಲೋ ಅದ ಇದು ಊರು ಸಾಲುಟಿಗಿ
ಹ್ಮ್ ಅಯ್ಯ ಇದ್ರಿ ಬೇಕೆವ.
ನೋಡಲ್ಲಿ
ಹ್ಮ್
ದೊಡ್ಡ ನಗ್ತೀರಿ ಅವ್ವ, ನನಗೆ ನಿತ್ತದು ನಿಮಗೆ ವಿಶ್ವಾಸ ಇಲ್ಲತ್ತೀರಿ ಅನು.
ಒಳ್ಳೆ ಆದ ಒಳ್ಳೆ ಪಕ್ಕ ವಿಶ್ವಾಸ ಅದ.
ಅಣಿ ಅಣಿ ಬಡ್ಕೊಳ್ಳೆ ಅನ್ನ ನಗ್ರಿ ಅವ್ವ. ನನಗೆ
ಹಾ ಹಾ ಬಾಳ ಬಡ್ಕೋಬಾರ್ದು ನಿನ್ನ ಬಾಯಾಗ ಮಣ್ಣು.
ಇಲ್ಲ ನನಗೆ ಹೌಸ್ ಹೆಚ್ಚಾಗಿ ನಗ್ತಾರೋ ಏನು ಹೊಟ್ಟೆ ಕಿಚ್ಚಿಗೆ ಆಗಿ ನಗ್ತಾರೋ, ದೇವ್ರು ನನಗೆ ಚಲೋ ಮಾಡ್ಯಾನ ಅಂತೇಳಿ ನಾ ನಮ್ಮ ತಂಗಿ ಕಡೆ ಬರ್ತೀನಿ.
ಏ ಗಣಪತ್ ಇಲ್ಲ ಇಲ್ಲ ಗಣಪತ್ ಚಲೋ ಮಾಡ್ಯಾನ ನೀವ.
ಹ್ಞೂ ಲೇವಾ.
ಹ್ಮ್ ವಾ ಹ್ಞೂ ನೀವ.
ಏ ತಂಗಿ ಇರ್ಲಿ ಬಿಡು. ನಮ್ಮ ಅತ್ತೆ ಹೇಳಿದಳು, ತಂಗಿ ಶಶಿಯ ನಿನಗೆ ಏನೇನು ಬೇಕು ಅದು ಬಿಸಿ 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 ಮಾಡಿ ಕೊಡ್ತೀನಂದ.
ಹ್ಮ್ ಹ್ಮ್ ಹ್ಞೂ ಅವ್ವ ಯಾನ್ ಮಾಡಿಕೊಟ್ಟಾಳ?
ಹ್ಮ್ ನಾ ಬೇಡುದು ಮಾಡಿ ಕೊಡ್ತಾಳವ.
ಅವ್ವ ಚಲೋ ಸಿಕ್ಕಳ್ಳಿ ಮತ್ತೆ.
ಏ ಬಾ ಚಲೋ ತಂಗಿ.
ಹ್ಮ್ ಓಯವ
ತಾಯಿಯವ್ರಿಗೆ ಹೆಸರಾಗದ.
ಮತ್ತ ಅದಕ್ಕೆ ಬಂದಿ ನಿನ್ನ ಬಾಯ ಚಲೋ ಬಿಟ್ಟ ನೀನು ಹರಿಗಾಡಕ.
ಅಯ್ಯ ನನ್ ಗಂಡ ಅದಕ್ಕೆ ಬಿಟ್ಟನ. ಹ್ಮ್
ಯಾಕ ಅವನಿಗೆ ಕೇಳಬೇಕು.
ಏ ಅದಕ್ಕೇನ್ ಗೊತ್ತಾ, ಹೋತ ತಿರ್ಕೋತು
ಅವ್ವ ದಾರ ಕೂಡ ಚಟ ಅದೇನು?
ಇಲ್ಲ.
ಹ್ಮ್ ಅವ್ವ ಮತ್ತೆ ಹೋದ ತಿರುಕೋತು.
ಅಯ್ಯೋ ನನ್ ಗಂಡ ಬಾ ಚಲೋ ನೀವು ಹಿಂಗ್ ಸುಮ್ಮನೆ ಎಲ್ರಿ ರಿಸ್ಪೆಕ್ಟ್ ಅದ ಆಡ್ಲಿಕ್ಕೆ ಹೋತ
ಹಾ ಮಟ್ಕಾಡಲ್ಲ ಚಲೋನೆ.
ಇಲ್ಲ. ತಾಯಿಯವ್ರಿಗೆ ಹೆಸರಾಗದ.
ಮತ್ ತಾಯವರು ತಾಯವ್ರಿಗೆ ಮೂರಾಗ ಅದೇವ ಮೂರಾಗ.
ಹ್ಮ್ ಮೂರಾಗದ.
ಹಾ
ಅವ್ವ, ಒಂದು ಎರಡು ಮೂರು.
ಹ್ಮ್.
ಏ ತಂಗಿ, ನನಗೂ ಮೂರಾಗಿ ಅದ.
ಓಯವ. ಚಲೋ ಆಗ್ಯದ, ಚಲೋ ಆಗ್ಯದ ನಿನಗೂ. ಹಾ, ಮುಚ್ಕೋ.
ಏ ತಂಗಿ,
ನೋಡ, ಟೆಪಿಗೆ ಟೆಪಿಗೆ ಮಾಮ ನಿನಗೆ ನೋಡತ್ತನ.
ನೋಡ್ತಾನವ.
ಹಾ.
ಏ ತಂಗಿ, ತಾಯವ್ರ ಮೂರಾಗ ಏನ್ ಬಗ್ಸ್ಯಾರ?
ಓಯ್. ತಾಯಾರ ಮೂರಾಗ ಏನ್ ಬಗ್ಸ್ಯಾರಂದಿ? ಮೂಡಲ್ದಾಗ ಹರಿ ತಿಳಿನೀರ್ ಬಗ್ಸ್ಯಾರ ಅವ್ರು.
ಅವ್ವ, ಅಂತ ಸುಮಾರು ಬಗ್ಸ್ಯಾರ.
ಹ್ಮ್. ಅಯ್ಯ, ನೀ ಅಂತ ಚಲೋ ಬಗ್ಸಿದ್ಯಾ?
ಬಾಳ ಚಲೋ ನೀರು.
ಅವೆಂತವ?
ಬಚ್ಚಲ್ ಗಟಾರ್ ನೀರ.